ಸೈಜ್ ಮಾಡಿ madam. Okay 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 ಸಾಕು ಸಾಕು.
ನೀವು ಬೆಟ್ಟ ಅಂತ ಮೆನ್ಷನ್ ಮಾಡಿದಿದ್ರೆ ನಾನು ಹಾಕಿರೋ.
ಶ್ರೀಧರ್ ಸರ್, ನೀವು.
ಸುಮ್ಮನೆ ಇರಿ ಸರ್.
ಮಾಡ್ತೀನಿ, ಇದು ಇನ್ನೂ ಎರಡಿದೆ.
ಹಾಂ,
ಆಡ.
ಈಗ.
thank you.
Nandini ಅವ್ರನ್ನ ಒಂಚೂರು ಮುಂದೆ ನಿಲ್ಲಿಸಿ.
ಮೇಡಮ್, ಹೋಲ್ಡ್ ಮಾಡಿ ಹಂಗೆ ಅದನ್ನ. ಅವ್ರು ಇಟ್ಕೊಳ್ಳಿ ಹಂಗೆ. ಹಾಂ, ಹಂಗೆ ತೋರಿಸಿ ಹಂಗೆ. ಈ ಕಡೆ ನೋಡಿ. ಹಾಂ, ಹಂಗೆ ಈ ಕಡೆ ನೋಡಿ ಮೇಡಮ್.
ಸರ್.
Thank you.
ನಮಸ್ಕಾರ. ಇವತ್ತು ಇಲ್ಲಿ ಫ್ಯಾಷನ್ ಸ್ಟೋರಿ ಅವರ ಇಂಡಿಯನ್ ಲೈಫ್ ಸ್ಟೈಲ್ ಎಕ್ಸಿಬಿಷನ್ಗೆ ಸದರ್ನ್ ಸ್ಟಾರ್ ಅಲ್ಲಿ ಇನಾಗ್ರೇಟ್ ಮಾಡಕ್ಕೆ ನಾನು ಮತ್ತು ನನ್ನ ಸ್ನೇಹಿತರು ಬಂದಿದ್ದೀವಿ. ಇದು ಅವರ ನೂರನೇ ಎಕ್ಸಿಬಿಷನ್. ತುಂಬಾನೇ ಚೆನ್ನಾಗಿದೆ. ಇಲ್ಲಿ ಬ್ಯೂಟಿಫುಲ್ ಸಾರೀಸ್ ಮತ್ತೆ ಜ್ಯುವೆಲ್ರಿ ಎಲ್ಲ ಲಭ್ಯ ಇದೆ. ನಾವು ನಮ್ಮ ಮೈಸೂರಿನ ಹೆಂಗಸರಿಗೆ ಹೇಳೋದು, ಇಲ್ಲಿ ಬಂದ್ರೆ ಬ್ಯೂಟಿಫುಲ್ ಶಾಪಿಂಗ್ ಆಗುತ್ತೆ ನಿಮ್ಗೆ.
ಮೋಹನ್, ಒಳಗೆ ಬನ್ನಿ.
ಮತ್ತೆ ನಿಮ್ಮ ಯಜಮಾನ್ರನ್ನು ದಯವಿಟ್ಟು ಒಟ್ಟಿಗೆ ಕರ್ಕೊಂಬನ್ನಿ, ಯಾಕೆಂದ್ರೆ ಅವ್ರ ಕ್ರೆಡಿಟ್ ಕಾರ್ಡ್ ಬೇಕಾಗುತ್ತೆ. ಅಷ್ಟು ಚೆನ್ನಾಗಿದೆ ಇಲ್ಲಿ. So we are very happy. Ravi ಅವರೇ, thank you for inviting all of us. ಯಾಕೆಂದ್ರೆ it is worth. ಈ ಎಕ್ಸಿಬಿಷನ್ ಬರಕ್ಕೆ ನಿಜವಾಗ್ಲೂ ವರ್ತ್ it, because ಎಲ್ಲ ಬೇರೆ ಬೇರೆ ತರ ಸ್ಟಾಲ್ ಇದೆ, ಒಂದೇ ತರ ಸ್ಟಾಲ್ ಇದೆ ಅಂತ ಯೂಶುವಲ್ ಆಗಿ ಎಕ್ಸಿಬಿಷನ್ಗೆ ಹೋದಾಗ ಅನ್ಸುತ್ತೆ. ಬಟ್ here ಬೇರೆ ಬೇರೆ ಕಲೆಕ್ಷನ್ ಇದೆ.
ಆಯ್ತು ಮೇಡಮ್.
ನನಗಿಲ್ಲಿ ಇಷ್ಟ ಆಗಿದ್ದು ಅಜ್ರಕ್ ಮಾಡೆಲ್ ಸ್ಯಾರಿ. ಸೊ ಅದರಲ್ಲಿ ಸಿಲ್ಕ್ ಬರುತ್ತೆ. ಸೊ ಅದನ್ನ ನೋಡ್ಬೇಕು ಅಂತಿದ್ದೀನಿ. ರೆಡ್ ಕಲರ್ ನಾನು ಹುಡುಕ್ತಾ ಇದ್ದೆ, ಸಿಕ್ಕಿಲ್ಲ ಇನ್ನುವೇ. ನೋಡೋಣ, ಸಿಕ್ಕಿದ್ರೆ ಖಂಡಿತವಾಗ್ಲೂ ತಗೋಬೇಕು.
ರೇಟ್ ಎಲ್ಲ ಹೇಗಿದೆ ಮೇಡಮ್?
ರೇಟ್ ಎಲ್ಲ ಯಾ it is reasonable ಅನ್ಸುತ್ತೆ. ಯಾಕೆಂದ್ರೆ ಈಗ ನಿಮ್ಗೆ hand woven silk sarees plus ಇಂಥ ಜಾಗದ್ದು ಇಂಥದ್ದೇ ಒಂದು ಸ್ಯಾರಿ ಬರುತ್ತೆ ಅಂತ ಇರುವಾಗ ಅಲ್ಲಿದು ಎಷ್ಟು ರೇಟ್ ಇರುತ್ತೆ ಅಷ್ಟು ಕೊಡ್ಬೇಕಾಗತ್ತೆ. ಇಲ್ಲೇನು ತುಂಬಾ ಹೈಕ್ಡ್ ಅಪ್ ರೇಟ್ಸ್ ಏನಿಲ್ಲ ನಾನು ನೋಡ್ದಂಗೆ.
Okay, thank you ma'am.
Okay Ravi.
Thank you.
Mysuru. ನನ್ನ ರವಿ, ನಮ್ಮ ಹೆಸರು ರವಿನು. ನಾನು ಇಲ್ಲಿ ಅವ್ರು, this is my twenty sixth event in Mysore itself at same Southern Star ಹೋಟೆಲಲ್ಲಿ. So every year three times ಬರ್ತಾ ಇದ್ದೀನಿ. ಆ್ಯಂಡ್ ಮೈಸೂರು ಅಂದರೆ ನನ್ಕೋ ತುಂಬ ಸಪೋರ್ಟ್ ಇದೆ ಮೈಸೂರು ಜನನಿಂದ. And every time they appreciate ಮಾಡ್ತಾರೆ ನಮ್ಮ ಪ್ರಾಡಕ್ಟ್ಸ್ಗೆ, ನಮ್ಮ ಹೊಸ ಹೊಸ products. Every time we bring some new product. Same way, this time also we have brands like Avriti by Vijayalakshmi, then Avantra first time ಬಂದಿದೆ ಮೈಸೂರಿಗೆ, ಸಿಕ್ಸ್ ಯಾರ್ಡ್ ಸಿಲ್ಕ್ಸ್ ಇದ್ದಾರೆ, and then Aradhya Silks first time ಬಂದಿದೆ. Coco Luxury U K brand base U K brand base ಇದೆ, ಬಟ್ ಬ್ಯಾಂಗ್ಳೂರಲ್ಲಿ ಈಗ ಅವ್ರದ್ದು ಶೋರೂಮು ಇದೆ, ಅವರು ಬಂದಿದ್ದಾರೆ ಇಲ್ಲಿಗೆ. ಆ್ಯಂಡ್ ಪರ್ಲ್ಸಲ್ಲಿ ಈಗ ಹೊಸ ಸಿಯಾ ಜ್ಯುವೆಲ್ರಿ ಅನಿ ಪರ್ಲ್ಸಲ್ಲಿ ಹೈದರಾಬಾದಿಂದ ಬಂದಿದ್ದಾರೆ. ಅದನ್ನು ತುಂಬ ಒಳ್ಳೆ ಒಳ್ಳೆ ವೆರೈಟೀಸ್ ಇದೆ ಅವ್ರ ಕಡೆ, and that is all cultured pearls. So ನೀವೆಲ್ಲ ಬನ್ನಿ. We have around twenty six stalls all together with different varieties. ನೀವು ಬಾಂಬೆ ಎಲ್ಲಿ ಹೋಗೋದು ಇಲ್ಲ, just come to visit Mysore, Southern Star Hotel, Vinoba Road, today and tomorrow, ಅಂದರೆ eighteenth and nineteen, and you do enjoy your shopping seventeenth and eighteenth, sorry, next.
Mysuru ಲಾಭದಾಯಕವಾಗಿದೆಯಾ?
ಹಾಂ, ಮೈಸೂರಿಗೆ ಹಂಡ್ರೆಡ್ ಪರ್ಸೆಂಟ್ is ಲಾಭದಾಯಕನೇ. ಯಾಕಂದರೆ ನೀವು ಎಲ್ಲ ಕಡೆ ಹೋಗಬೇಕಂದ್ರೆ ತುಂಬ ಖರ್ಚಾಗುತ್ತೆ. So you are getting weddings collections, everything you are getting here only, and all ಏಜಸ್ಗೆ. It's not like just for old or young, every ಏಜ್ಗೆ any item it will get and you will enjoy shopping. So ನಮ್ಮ ನಿಮ್ಮೆಲ್ಲರಿಗೂ ಇನ್ವೈಟ್ ಮಾಡ್ತೀನಿ, ಪರ್ಸ್ನಲ್గా ಇನ್ವೈಟ್ ಮಾಡ್ತೀನಿ. Please do come visit and make uh, this event a grand success, I hope. And I'm very thankful and honored to have so much, so many of guests with me who has obliged and uh, they have come to bless me and bless my event also. So it's a, it's a very honor. Thank you so much, Mysore, and uh, we are hoping to see you all in my exhibition.
Thank you sir.
Thank you.
Nandini, Bharat News T V, Mysuru.